ಹುಬ್ಬಳ್ಳಿಯ ವರೂರಿನ ದಿಗಂಬರ ಜೈನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಜನವರಿ ಹದಿನೈದರಿಂದ ಇಪ್ಪತ್ತಾರರವರೆಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಹಾಗೂ ಮಹಾಮಸ್ತಕಾಭಿಷೇಕ ಸುನೀರಿ ಪರ್ವತದ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಅದರ ಪೂರಕವಾಗಿ ಪೂರಭಾವಿ ಸಭೆ. ಈ ಸಭೆಯಲ್ಲಿ ಶಾಸಕರು ಹಾಗೂ ಅಧಿಕಾರಿಗಳು ಸೇರಿ ಚರ್ಚಿಸಲಾಯಿತು. ಅಲ್ಲದೆ ಶಾಸಕರಾದ ಎನ್ಎಚ್ ಕೊಂಡ್ರೆಡ್ಡಿ ಅವರು ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದರು.
ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಪ್ರೆಸಿಡೆಂಟ್ ಅವ್ರು ಬರ್ಬೋದು ಅನ್ನುವಂಥ ಒಂದು ಮಾಹಿತಿ ಇದೆ, ಉಪಾಧ್ಯಕ್ಷರಂತೂ ನಿಗದಿಯಾಗಿದೆ. ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅದರ ಜೊತೆಯಲ್ಲಿ ಒಂದು ಮೂರ್ನಾಲ್ಕು ಜನ ಗವರ್ನರ್ಸ್ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಈಗ ಆ ಮಾಹಿತಿ ಕಂಪ್ಲೀಟ್ ಅಪ್ಡೇಟ್ ಆಗೋಕ್ಕಿಂತ ಪೂರ್ವದಲ್ಲಿ ಈಗ ಚೀಫ್ ಸೆಕ್ರೆಟರಿ ಅವರು ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಎಲ್ಲ ತಹಸೀಲ್ದಾರ್ ಕಟ್ಕೊಂಡು ಇವತ್ತು ವಿ ಸಿಯಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಇದೊಂದು ಪ್ರಮುಖವಾದಂಥ ಕಾರಣ. ಅದಕ್ಕೆ ಜಿಲ್ಲಾ ಮಟ್ಟದಿಂದ ಇವತ್ತು ವಿ ಸಿ ಮೂಲಕ ಸಭೆ ನಡೀತಿದೆ. ಬಹಳ ದೊಡ್ಡ ಗಣ್ಯರು ಬರೋದ್ರಿಂದ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಅದಕ್ಕೆ ಸಿ ಪಿ ಆರ್ ಬಂದಿಲ್ಲ, ಕಾಲ್ ಮಾಡಿ. ಆಮೇಲೆ ನಾವು ಈ ಕಾರ್ಯಕ್ರಮದ ಹೆಂಗಂದ್ರೆ, ಮಹಾಮಸ್ತಾಭಿಷೇಕದ ಜೊತೆಗೆ ನಾಲ್ಕುನೂರ ಐದು ಅಡಿ ಎತ್ತರದ ಸುಮೇರು ಪರ್ವತದ ಪಂಚಕಲ್ಯಾಣ ಪ್ರತಿಷ್ಠಾಪನಾ ಮಹೋತ್ಸವದ ಮಾಹಿತಿಯೆಲ್ಲ ಮಾಡಿರಿ. ಈ ಮಾಹಿತಿ ಮಾಡಿ ಮುಂದುವರೆದು ಎಂ ಆರ್ ಪಾಟೀಲ್ ಹೇಳಿ ಈ ಕಾರ್ಯಕ್ರಮ ಏನ್ ಮಾಡಬೇಕು ಅಂತೇಳಿ ಬಹಳ ಪ್ರಮುಖವಾದ್ದು. ಇಲಾಖಾವಾರ್ ನನ್ನ ಜವಾಬ್ದಾರಿ ಇಲ್ಲ, ನಿನ್ನ ಜವಾಬ್ದಾರಿ ಇಲ್ಲ ಅಂತ ಅನ್ನೋಂಗಿಲ್ಲ. ನನ್ನ ಕರಿಲ್ಲ ನಿನ್ ಕರಿಲ್ಲ ಅಂತ ಆಗಬಾರ್ದು. ಅದಕ್ಕೆ ಇವತ್ತು ಕ್ರೋಢೀಕರಿಸಿ ಸಭೆ ಮಾಡಿದ್ದು ಒಂದು ಪ್ರೊಸೀಡಿಂಗ್ಸ್ ಮಾಡಿ, ಇವರ ಪ್ರೊಸೀಡಿಂಗ್ಸ್ ಮಾಡಿಕೊಂಡು ಅಪ್ಡೇಟ್ ಇರ್ಬೇಕು ಎಲ್ಲರೂ. ಎರಡು ದಿವಸ ಕಾರ್ಯಕ್ರಮ ನಡೆಯುದು ಜನವರಿ ಹದಿನೈದರಿಂದ ಇಟ್ಕೊಂಡು ಇಪ್ಪತ್ತಾರವರೆಗೆ ಹನ್ನೊಂದು ದಿವಸದ ಕಾರ್ಯಕ್ರಮಕ್ಕೆ ಕೆಲವು ಮಂದಿ ನೋಡಲ್ ಆಫೀಸರ್ ಹಾಕಿ ಒಂದೊಂದು ಡೇ ಅದಕ್ಕೆ ಹಾಕೊಂಡು ಪ್ಲಸ್ ವಾಟ್ಸಪ್ ಆಯ್ತು ಎ ಡಬ್ಲ್ಯೂ ಸಂಬಂಧಪಟ್ಟಂತ ಅವ್ರು ನೋಡ್ಬೇಕು, ಅದ್ರ ಕೋಆರ್ಡಿನೇಷನ್ ಎಕ್ಸಿಕ್ಯೂಟಿವ್ ಮಾಡ್ಬೇಕು. ಅದು ಕೂಡ ಸ್ವಚ್ಛತೆ ಬಗ್ಗೆ P R D A W plus ನೀವು ಅಲ್ಲಿ ಪಿ ಡಿ ಒ ಅವರೆಲ್ಲ ಕುಡ್ಕೊಂಡು ಮಾಡ್ಬೇಕು. ಅದು ಕೂಡ ಈ ಟೋಟಲ್ ಎನ್ ಎಚ್ ದವ್ರು ಬಂದ್ರೆ ಎನ್ ಎಚ್ ಐ ಏನ್ ನೀವೇನದ್ರ ಮೇಲೆ ಸ್ವಲ್ಪ ಅಲ್ಲೆಲ್ಲ ಧೂಳ ಅದು ನೋಡಿದ ಅಲ್ಲೇನು ಹಾಯಕ್ ಸಹಿತ ಬರಂಗಿಲ್ಲ, ಆ ಪರಿಸ್ಥಿತಿ ಇದೆ. ಅದನ್ನ ನೀವು ಅದು ಅಪ್ಡೇಟ್ ಮಾಡ್ಕೊಳ್ಳಿ ಎಲ್ಲಾನು. ಹಿಂಗ ಇಲಾಖಾವಾರು ಏನೇನು ಜವಾಬ್ದಾರಿ ಇದೆ, ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ನಿಮ್ಮ ಜವಾಬ್ದಾರಿ ಏನು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ನಿಮ್ದೇನು, ತೋಟಗಾರಿಕೆಯವ್ರು ನೀವೆಲ್ಲಿ ಫ್ಲವರ್ ಇದು ಏನು ಮಾಡಕ್ ಸಾಧ್ಯ ಐತಿ ಅದನ್ನ ಮಾಡ್ರಿ. ಯಾಕಂದ್ರೆ ದೊಡ್ಡ ಪ್ರಮಾಣದ ಮೇಲೆ ಜನ ಸೇರ್ತಾರೆ. ಇವತ್ತು ಇಲಾಖಾವಾರ ಸಭೆ ಅಂತ ಕರೆದಂತ ಉದ್ದೇಶ ಅದ. ಆಮೇಲೆ ಫೈರ್ ಫೈಟರ್ ಅದವರು, ಅವ್ರದ್ದು ಜವಾಬ್ದಾರಿ ಫೈರ್ ಫೈಟರ್ ಇರ್ಬೇಕಾಕತಿ, ಇದಿರ್ಬೇಕಾಕತಿ, ಅದಕ್ಕೆ ಏನು ಮೂಲ ವ್ಯವಸ್ಥೆ ಬೇಕೋ ಅದಕ್ಕೆಲ್ಲ ಅಪ್ಡೇಟ್ ಮಾಡ್ಬೇಕು. ಪಿ ಡಿ ಯಾರು ಬಂದಾರ?
ಕಮಿಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದಾರ, ಅವ್ರ ಫುಲ್ ಇನ್ವಾಲ್ವ್ಮೆಂಟ್, ಅವ್ರ ಜವಾಬ್ದಾರಿ ಸ್ವಚ್ಛತೆ ಅದು. ಎಲ್ಲಿಯೂ ಒಂದು ಕೂಡ ಒಂದು ಇದು ಇರಬಾರ್ದು. ಅದಕ್ಕೆ ಏನೇನು ಬೇಕು, ಕಾರ್ಪೊರೇಷನ್ದವ್ರು ಯಾರು ಬಂದಾರ? ಕಾರ್ಯಕ್ರಮ ಈ ಕಾರ್ಯಕ್ರಮ ಸರಳ ತಿಳ್ಕೊಬೇಡ, ಯಾಕಂದ್ರೆ ಆ ವಿ ಐ ಪಿ ಕಂಟ್ರೋಲ್ ಮಾಡ್ಬೇಕಾದ್ರೆ ಬಹಳ ಜವಾಬ್ದಾರಿ ಇದೆ. ಸ್ವಲ್ಪ ಹೆಚ್ಚು ಕಡೆ ಸಣ್ಣ ತಪ್ಪಾತಂದ್ರೆ ಸಂಬಂಧಪಟ್ಟಂತ ಇಲಾಖೆ ಆಫೀಸರ್ ಜವಾಬ್ದಾರಿ ಆಗ್ತೀರಿ. ಅದಕ್ಕೆ ಸ್ವಲ್ಪ ಅಲರ್ಟ್ ಇರಬೇಕು ಅಂತ. ಅದಕ್ಕೆ ಆ ರೀತಿ ಮಾಡಿ ಎಂ ಆರ್ ಪಾಟೀಲ್ ಮುಂದುವರ್ಸ್ತಾರೆ. ಮತ್ತೆ ನಂತರ ಅವ್ರ ಸಮಾಜದವ್ರು ಮಾತಾಡಲಿ, ಆಮೇಲೆ ನಾವೇನ್ ಹೇಳ್ಬೇಕು ನಡಕ್ಕೆ ಹೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ಸಭೆಯಲ್ಲಿ ಭಾಗವಹಿಸಿದಂಥ ಹಿರಿಯರಾದಂಥ ಎನ್ ಎಚ್ ಕೋನರೆಡ್ಡಿ ಸಾಹೇಬ್ರೆ, ವಿಶ್ವದಲ್ಲೇ ಅತಿ ಎತ್ತರವಾದಂಥ ಶಿಖರ ಇದು. ಇದರ ಉದ್ಘಾಟನೆಗೆ ಈಗಾಗಲೇ ಹೇಳಿದಂಗ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಹಾಗೂ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಆ, ಏನು ಮಂತ್ರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋದ್ರಿಂದ ದೇಶ ವಿದೇಶದಿಂದ ಲಕ್ಷಾಂತರ ಜನ ಬರೋರದಾರ. ಹನ್ನೊಂದು ದಿನ ಅಂದರೆ ಇದು ಅಭೂತಪೂರ್ವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಹೇಳಿದಂಗೆ ಇಲಾಖಾವಾರ ಈಗ ಅದಕ್ಕೆ ಬೇಕಾದಂಥ ರಕ್ಷಣೆ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು, K S R T C ಆಯ್ತು. ಅವತ್ತು ಹನ್ನೊಂದು ದಿನ ಎಲ್ಲ ಬಸ್ ಅಲ್ಲಿ ನಿಲ್- ನಿಂತು ಹೋಗ್ಬೇಕು, ಅದನ್ನು ಕೂಡ ಮಾತಾಡಬೇಕು. ಈಗಾಗಲೇ ಚೀಫ್ ಸೆಕ್ರೆಟರಿ ಅವರು ಇದರ ಸಂಬಂಧ ಮೀಟಿಂಗ್ ಕರೆದಾರ, ವೆಬೆಕ್ಸ್ ಮೀಟಿಂಗ್. ಯಾರು ನೋಡಿ ಇವರು ಎಲ್ಲ ಡಿ ಸಿಗಳ ಜೊತೆಗೆ. ಡಿ ಸಿ ಮೇಡಮ್ ಅವರಿಗೆ ಆಗಲೇ ಹಚ್ಚಿದಾಗ, ಇಲ್ಲ ಈಗ ಒಂದು ಹನ್ನೆರಡುವರೆಗೆ ಮೀಟಿಂಗ್ ಕರೆದಾರ, ನಾವು ಅದರ ಭಾಗವಹಿಸ್ತೇವೆ ಅಂದಾರ. ಮತ್ತು ಎಲ್ಲ ಅಧಿಕಾರಿಗಳಿಗೂ ಸೂಚನೆ ಕೊಡ್ತೇನೆ ಅಂದಾರ. ಈಗಾಗಲೇ ಆರ್ ಡಿ ಪಿ ಆರ್ಗೆ ಹೇಳಿದ್ವಿ. ಮೊನ್ನೆ ಊರಾಗ ಒಂದು ಮೆರವಣಿಗೆ ಆಗತ್ತೆ ರೀ, ಅಲ್ಲೆಲ್ಲ ರಸ್ತೆ ರಿಪೇರಿ ಮಾಡಕ್ಕೆ ಅವ್ರಿಗೆ ಹೇಳಿದ್ವಿ, ಸ್ಟಾರ್ಟ್ ಮಾಡ್ಯಾರಿ. ಅದೇ ರೀತಿಯಾಗಿ ನ್ಯಾಷನಲ್ ಹೈವೇದವರಿಗೆ ಸರ್ವಿಸ್ ರೋಡ್ ಅದ್ರ ಬಗ್ಗೆನೂ ನಮ್ಮ ಎಂ ಪಿ ಆಫೀಸ್ನಿಂದ ಮಾಹಿತಿ ಹೋಗಿತ್ತು, ಅದು ಕೂಡ ಕಾರ್ಯ ನಡಾಕತ್ತೈತಿ. ಇನ್ನೊಂದಿಷ್ಟು ಮುಂದ್ಗಡೆ ಏನಾಯ್ತಮ್ಮ, ಅದು ಇನ್ನೂ ಧೂಳು ಭಾಳ ಭಾಳ ಐತಿ. ಯಾವುದೋ ನಿಮ್ಮದು ಇದನ್ನ ದಾಟಿಂದ ಅದನ್ನು ಎರಡು ದಿನದ ಕ್ಲೀನ್ ಮಾ ಕ್ಲಿಯರ್ ಮಾಡಿ ಅದಕ್ಕೂ ಕೂಡ ಸ್ಪಾಟ್ ಮಾಡಿಸ್ಬೇಕು ನಿಮ್ಮ ಸರ್ವಿಸ್ ರೋಡ್ಗೆ. ಈಗ ಸರ್ವಿಸ್ ರೋಡ್ ಮಾಡಾತ್ತೀರಿ.
ಅಲ್ಲಿ ಡ್ರೈನ್ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು. ಅಲ್ಲಿ ಮಂಜನಗೌಡ ಅಂತ ಒಂದು ವಿಲೇಜರ್ ಇದಾರಲ್ಲ ಸರ್, ಅವರು ಸ್ಟಾಪ್ ಮಾಡಿದ್ರು ವರ್ಕ್ ನಮ್ಮದು. ಡ್ರೈನ್ ಸ್ಟಾಪ್ ಮಾಡಿದ್ರು ಸರ್. ಅದನ್ನ ನಿನ್ನೆ ರಿಸಾಲ್ವ್ ಮಾಡಿದ್ವಿ ಸರ್ ನಾವು. ಫಸ್ಟ್ ಡ್ರೈನ್ ತೊಗೊಂಡಿದ್ದೀವಿ ವರ್ಕ್, ಬಟ್ ನೀರೆಲ್ಲ ಓಡಿಸೋ ವ್ಯವಸ್ಥೆ ಮಾಡಿಸ್ತೀವಿ ಸರ್ ಇಮಿಡಿಯೇಟ್ಲಿ ಸರ್ವಿಸ್ ರೋಡ್.
ಮಾಡಿಸ್ರಿ, ಅಲ್ಲೇ ಹೊಲಸಾಟ ಆಗಿರ್ಬಾರ್ದು. ಯಾಕಂದ್ರೆ ಆ, ಇಲ್ಲೇ ಗ್ರಾಮ ಪಂಚಾಯತಿ ಅವ್ರು ಅದಾರ, ಅವರೆಲ್ಲ ನೋ ಅವ್ರ ಸಹಕಾರದಿಂದ ನೀವೆಲ್ಲ ಮಾಡ್ಕೋರಿ.
ಇಲ್ಲ ಇಲ್ಲ ಸರ್,
ಊರನ್ನವ್ರೆಲ್ಲರೂ ಬಂದು ನಿಲ್ತಾರೆ, ಸಮಾಜದವರು ಬರ್ತಾರ. ಆ- ಹಂಗೇನು ಸಮಸ್ಯೆ ಇದ್ರೆ ನಮಗೂ ಹೇಳ್ರಿ.
ಮಾಡಿಸ್ತೀವಿ ಸರ್.
ಹಾ, ನ್ಯಾಷನಲ್ ಹೈವೇ ಯಾಕಂದ್ರೆ ನೀವು ಅಲ್ಲಿ ಟರ್ನ್ ಆಗಿ ಇಳಿಯೋದು ಅಲ್ಲಿ ತನಕ ನಿಮ್ಮ ಜವಾಬ್ದಾರಿ ಆಕತಿ ಮುಂದೆ.
ಜನವರಿ ಹದಿನೈದರಂದು ರಾಜ್ಯಪಾಲ, ಉಪರಾಷ್ಟ್ರಪತಿ, ವಿವಿಧ ರಾಜ್ಯಗಳ ರಾಜ್ಯಪಾಲರು, ನಾನೂರ ಐವತ್ತು ಸ್ವಾಮೀಜಿ ಆಗಮನ. ಒಟ್ಟು ಹನ್ನೆರಡು ದಿನಗಳಲ್ಲಿ ನಡೆಯಲಿರುವ ಈ ಬೃಹತ್ ಸಮಾರಂಭದಲ್ಲಿ ರಾಜಸ್ಥಾನ, ಮೇಘಾಲಯ, ಪಂಜಾಬ್, ಕೇರಳದ ರಾಜ್ಯಪಾಲರು, ಕೇಂದ್ರ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ಪಾಲ್ಗೊಳ್ಳುವರು.
ವಿವಿಧ ರಾಜ್ಯಗಳ ನಾನೂರ ಐವತ್ತಕ್ಕೂ ಹೆಚ್ಚು ಸ್ವಾಮೀಜಿಗಳನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕ ದೇಶದ ವಿವಿಧೆಡೆಯಿಂದ ಅಲ್ಲದೆ ಅಮೆರಿಕ, ಜರ್ಮನಿ, ಫ್ರಾನ್ಸ್ ದೇಶಗಳಿಂದಲೂ ಪ್ರತಿನಿಧಿಗಳು ಬರಲಿದ್ದಾರೆ. ವಿವಿಧೆಡೆ ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಕೊಠಡಿಗಳನ್ನು ಕಾಯ್ದಿರಿಸಲಾಗಿದೆ. ಪ್ರತಿದಿನ ಒಂದು ಲಕ್ಷ ಮಂದಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆಯಿದೆ. ಆದ್ದರಿಂದ ಈ ಸಭೆಯಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲು ಇಲಾಖೆವಾರ ಜವಾಬ್ದಾರಿಯನ್ನು ಅಧಿಕಾರಿಗಳಿಗೆ ನಿರ್ವಹಿಸಲು ಸೂಚಿಸಲಾಯಿತು ಎಂದು ಎಂ ಆರ್ ಪಾಟೀಲ್ ವಿವರವಾಗಿ ತಿಳಿಸಿದರು.
ಕ್ಷೇತ್ರದಲ್ಲಿ ನಡೀತಕ್ಕಂಥ ಪಂಚಕಲ್ಯಾಣ ಹಾಗೂ ಮಹಾಮಸ್ತಕಾಭಿಷೇಕ ಮತ್ತು ಸುನೇರಿ ಪರ್ವತದ ಉದ್ಘಾಟನಾ ಕಾರ್ಯಕ್ರಮ, ಅದರ ಪೂರ್ವ ಸಭೆಯಲ್ಲಿ ಇವತ್ತಿನ ದಿನ ನಾವು ನವಲಗುಂದ ಶಾಸಕರಾದ ಎನ್ ಎಚ್ ಕೋನರೆಡ್ಡಿ ಅವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತೆಲ್ಲ ಅಧಿಕಾರಿ ವರ್ಗದವರು ಸೇರಿಕೊಂಡು ಈ ಒಂದು ಲಕ್ಷಾಂತರ ಜನ ಸೇರುವಂಥ ಕಾರ್ಯಕ್ರಮ, ಇದಕ್ಕೆ ಉಪರಾಷ್ಟ್ರಪತಿಗಳು ಮತ್ತು ಐದಾರು ಮಂದಿ ಗೌರವಾನ್ವಿತ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹಲವಾರು ಮಂತ್ರಿಗಳು, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಕೂಡ ಬರೋದ್ರಿಂದ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಬೇಕಂತ ಇಲಾಖಾವಾರು ಜವಾಬ್ದಾರಿಯನ್ನು ಅವರಿಗೆ ನಿರ್ ನಿರ್ವಹಿಸಲು ಅವ್ರಿಗೆ ಜವಾಬ್ದಾರಿ ಕೊಟ್ಟೇವಿ. ಅದೇ ರೀತಿಯಾಗಿ ಇದು ಸುಗಮವಾಗಿ ನಡಿಬೇಕು, ಆರೋಗ್ಯ ದೃಷ್ಟಿಯಿಂದ ಮತ್ತು ಸುರಕ್ಷತೆ ದೃಷ್ಟಿಯಿಂದ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಸರಿಯಾಗಿ ಆಗ್ಬೇಕಂತ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಡಲಾಗಿದೆ.
ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವಂತೆ ಮಹೋತ್ಸವದ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ವಿಮಲ್ ತಾಳಿಕೋಟಿ, ಸಂತೋಷ್ ಮುರಗಿ ಪಾಟೀಲ್ ಹಾಗೂ ವಿದ್ಯಾಧರ್ ಪಾಟೀಲ್, ರಾಜೇಂದ್ರ ಬೆಳಗಿ ಬರುವಂತ ದೇಶದ ವಿವಿಧೆಡೆಯಿಂದ ಲಕ್ಷಾಂತರ ಮಂದಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಎಲ್ಲರಿಗೂ ಸ್ವಾಗತ ಕೋರಿದರು.
ಪ್ರಸಿದ್ಧವಾದಂಥ ನವಗ್ರಹ ಕ್ಷೇತ್ರದ ಮಹಾಮಸ್ತಕ ಎರಡನೇ ಮಹಾಮಸ್ತಕಾಭಿಷೇಕಕ್ಕೆ ಅದ್ದೂರಿ ತಯಾರಿ ನಡೆಸಿದ್ದೀವಿ ಸಮಾಜದಿಂದ ಮತ್ತು ಕ್ಷೇತ್ರದ ಪರವಾಗಿ. ಅದರದಗೋಸ್ಕರ ಇವತ್ತು ವಿಶೇಷವಾದಂಥ ಇಬ್ಬರು ಪರಮಪೂಜ್ಯ ಗುಣಧರಂದಿ ಮಹಾರಾಜರ ಶಿಷ್ಯರಾದ ಎಂ ಆರ್ ಪಾಟೀಲರು ಮತ್ತು ಕೋನರೆಡ್ಡಿ ಸಾಹೇಬರು ಸೇರಿ ಈ ಮೀಟಿಂಗನ್ನು ಕರೆದಿದ್ರು. ಎಲ್ಲ ಅಧಿಕಾರಿಗಳು ಸೇರಿ ಈ ಮೀಟಿಂಗನ್ನು ಮಾಡಬೇಕಾದ್ರೆ ಕೆಲವೊಂದು ವಿಷಯಗಳನ್ನು ಪ್ರಸ್ತಾವನೆ ಮಾಡಿದ್ವಿ ಕಮಿಟಿಯಿಂದ. ಒಂದನೇದು ಮೇನ್ ಅಂದ್ರೆ ನಮಗೆ ನೀರಿನ ಸಮಸ್ಯೆಯನ್ನು ನೀಗಿಸೋದು. ಎರಡನೇದು ಮೊಬೈಲ್ ಟಾಯ್ಲೆಟ್ಸ್ಗಳನ್ನ ಎಲ್ಲೆಲ್ಲಿ ಇದೆ ಅದನ್ನು ಆದಷ್ಟು ಬೇಗ ನಮ್ಮ ಕ್ಷೇತ್ರಕ್ಕೆ ಒದಗಿಸ್ಕೊಡ್ರಿ ಒಂದು ತಿಂಗಳ ಮಟ್ಟಿಗೆ ಅಂತ ನಾವು ಕೇಳ್ಕೊಂಡಿದ್ದೀವಿ ಎಲ್ಲ ಇದ್ರ ಇಲಾಖೆಗಳಿಗೂ. ಇದಲ್ಲದೆ ಮತ್ತೆ ನಮಗೆ K S R T C ಅವರಿಗೆ ನಮ್ರತೆಯಿಂದ ವಿನಂತಿ ಮಾಡ್ಕೊಂಡಿದ್ದೀವಿ, ಎಲ್ಲ ಬಸ್ಸುಗಳನ್ನು ಒಂದು ಸ್ಟಾಪನ್ನು ನವಗ್ರಹ ಕ್ಷೇತ್ರದಲ್ಲಿ ಮಾಡಿ. ಯಾಕಂದರೆ ಎಲ್ಲ ವಿದೇಶ ವಿದೇಶದಿಂದನೂ ಜನ ಬರ್ತಾ ಇದ್ದಾರೆ, ಎಲ್ಲ ರಾಷ್ಟ್ರ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಹಂಗಾಗಿ K S R T C ಬಸ್ನವ್ರಿಗೆ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡಿದ್ದೀವಿ, ಕ್ಷೇತ್ರಕ್ಕೆ ಒಂದು ಸ್ಟಾಪ್ ಕೊಡ್ರಿ ಅಂತೇಳಿ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯವರು ತಮ್ಮ ಕೆಲಸವನ್ನು ತಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ತೋಟಗಾರಿಕೆ ಇಲಾಖೆಯ ಒಂದು ಫ್ಲವರ್ ಶೋ ಮಾಡೋಕ್ಕೆ ಒಂದು ಮನವಿ ಮಾಡಿದ್ವಿ. ಅದು ಇವತ್ತು ಶಾಸಕರು ಆ, ಅವರ ಅಭಿಪ್ರಾಯ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನು ಮಿಕ್ಕಿದ್ದನ್ನ ಎಲ್ಲರೂ ಸೇರಿ ಹೇಗೆ ಹೇಗೆ ಮಾಡ್ಬೇಕು ಅಂತ ಒಂದು ನಾಡ ಹಬ್ಬ ತರ ಈ ಈ ಮಸ್ತಕಾಭಿಷೇಕವನ್ನು ಮಾಡೋಣ ಅಂತ ಕಳಕಳಿಯಿಂದ ಕೇಳ್ಕೊಂತ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಸುಮಾರು ಫ್ಲೋ ಫ್ಲೋಟಿಂಗ್ ಅಂತೇಳಿ ದಿನ ಒಂದು ಲಕ್ಷ ಜನ ಸೇರ್ತಾರೆ ಅಂತ ಅನ್ಕೊಂಡಿದೀವಿ.
ಇವತ್ತಿನ ದಿವಸ ನವಗ್ರಹದ ಪಂಚಕಲ್ಯಾಣ ಮತ್ತು ಮಹಾಮಸ್ತಕದ ಪೂರ್ವಿ ಸಭೆಯನ್ನಾಗಿ ಮಾಡಿದ್ದೆವು. ಸಾಕಷ್ಟು ಜನ ಎಲ್ಲ ಅಧಿಕಾರಿಗಳು ಸೇರಿದ್ದರು. ಅದರ ಜೊತೆಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಸ್ವಚ್ಛತಾ ವ್ಯವಸ್ಥೆ ಮತ್ತು ರೋಡಿನ ವ್ಯವಸ್ಥೆ ಸಲುವಾಗೆಲ್ಲ ಮೀಟಿಂಗ್ ಮಾಡಿ ಎಲ್ಲರಿಗೂ ಮಾಡಿ ಅಂತ ಹೇಳಿ.
ಮಹಾಮಸ್ತಕ ಅಭಿಷೇಕ ಇದು ಹುಬ್ಬಳ್ಳಿಯ ಹತ್ತಿರ ಇರುವಂತಹ ವರೂರು ಶ್ರೀ ಕ್ಷೇತ್ರ. ಅಲ್ಲಿ ನಾಲ್ಕುನೂರ ಐದು ಫೀಟ್ ಎತ್ತರವಿರುವ ಸುಮೇರು ಪರ್ವತ ಮತ್ತು ಒಂಬತ್ತು ನವಗ್ರಹಗಳ ಒಂದು ದೊಡ್ಡ ಮಹಾಮಸ್ತಕಾಭಿಷೇಕ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಾ ಇದೆ. ಈ ಕಾರ್ಯಕ್ರಮವು ಎಲ್ಲಾ ರೀತಿಯಲ್ಲಿ ಅದ್ದೂರಿಯಿಂದ ನಡೀಲಿ ಅಂತ ಎರಡೂ ಶಾಸಕರು ತಮ್ಮ ಎಲ್ಲಾ ಇಲಾಖೆಯವರನ್ನ ಕರೆದು ಇವತ್ತು ಈ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ ಎಲ್ಲಾ ಇಲಾಖೆಯವರಿಗೆ ಒಂದು ಕಟ್ಟುನಿಟ್ಟಿನ ಏರ್ಪಾಡುಗಳನ್ನ ನೆರವೇರಿಸಿರಿ ಅಂತ ಹೇಳಿ ಮತ್ತು ಜಗತ್ತಿನಾದ್ಯಂತ ಬರ್ತಕ್ಕಂತಹ ಎಲ್ಲ ಗಣ್ಯಮಾನ ವ್ಯಕ್ತಿಗಳಿಗೆ ಅದ್ದೂರಿಯ ಒಂದು ಎಲ್ಲ ವ್ಯವಸ್ಥೆಯನ್ನ ನೀಡಬೇಕು ಅಂತ ತಿಳ್ಕೊಂಡು ಅಭೂತವ ಪೂರ್ವವಾದಂತಹ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸಿಕೊಟ್ಟರು. ಅದೇ ರೀತಿಯಾಗಿ ನಾವು ಜೈನ ಕಮಿಟಿಯಿಂದ ಎಲ್ಲರನ್ನೂ ಈ ಒಂದು ಮಹಾಮಸ್ತಕಾಭಿಷೇಕಕ್ಕೆ ಆಹ್ವಾನಿಸಿ ಎಲ್ಲರಿಗೂ ಈ ಒಂದು ನಾಡ ಹಬ್ಬದಂತೆ ಇರುವಂತಹ ಮಹಾಮಸ್ತಕಾಭಿಷೇಕವನ್ನ ನೋಡಿ ಆನಂದದಿಂದ ಆ ಇರಬೇಕು ಅಂತ ತಮ್ಮೆಲ್ಲ ಎಲ್ಲರನ್ನೂ ನಾವು ಆಹ್ವಾನಿಸುತ್ತೇವೆ.
ಸಾರ್ವಜನಿಕರಿಗೆ ಗೊತ್ತಿರುವ ಹಾಗೆ ಇದೇ ತಿಂಗಳ ಜನವರಿ ಹದಿನೈದರಿಂದ ಇಪ್ಪತ್ತಾರರವರೆಗೆ ಹುಬ್ಬಳ್ಳಿ ತಾಲೂಕು ವರೂರು ಗ್ರಾಮದಲ್ಲಿ ನವಗ್ರಹ ಮೂರ್ತಿಗಳ ಒಂದು ಮಹಾಮಸ್ತಕಾಭಿಷೇಕ ಹಾಗೂ ನಾಲ್ಕುನೂರ ಐದು ಫೂಟು ಎತ್ತರದ ಸುಮೇರು ಪರ್ವತದ ಉದ್ಘಾಟನೆ ಸಮಾರಂಭವು ಆ, ನಡೆಯಲಿದೆ. ಈ ಸಮಾರಂಭಕ್ಕಾಗಿ ದೇಶದ ಅನೇಕ ಗಣ್ಯಾತಿ ಗಣ್ಯರು, ಅದರಲ್ಲಿ ಪ್ರಮುಖವಾಗಿ ಪ್ರಧಾನಮಂತ್ರಿಗಳು, ಉಪರಾಷ್ಟ್ರಪತಿಗಳು ಹಾಗೂ ಐದು ರಾಜ್ಯಗಳ ಗವರ್ನರ್ಸು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು, ಅನೇಕ ಬೇರೆ ಬೇರೆ ಸೆಂಟ್ರಲ್ ಮಿನಿಸ್ಟರ್ಸು, ಈ ರಾಜ್ಯದ ಮಂತ್ರಿಗಳು, ಶಾಸಕರು, ಅಲ್ಲದೆ ಬೇರೆ ಬೇರೆ ಎಲ್ಲ ಜಾತಿಯ ವರ್ಗದ ಪ್ರಮುಖ ಸ್ವಾಮೀಜಿಯವರು, ಒಟ್ಟು ಎರಡು ನೂರ ಐವತ್ತು ಜನ ನಮ್ಮ ಜೈನ ಸಮಾಜದ ಸ್ವಾಮಿಗಳು, ಅಲ್ಲದೆ ಇತರೆ ಜಾತಿಯ ನೂರಾರು ಸ್ವಾಮಿಗಳನ್ನು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಲ್ಲದೆ ನಮ್ಮ ರಾಜ್ಯದ ಅಲ್ಲದೆ ಬೇರೆ ಬೇರೆ ರಾಜ್ಯಗಳ ಅಂತಾರಾಷ್ಟ್ರೀಯ ಮಟ್ಟದಿಂದಲೂ ಸಹಿತ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾರ್ವಜನಿಕರು ಆಗಮಿಸಿ ಇದನ್ನ ಯಶಸ್ವಿಗೊಳಿಸಬೇಕು. ಒಂದು ನಮ್ಮ ರಾಜ್ಯದ ಹೆಮ್ಮೆಯ ವಿಷಯ ಅಂತ ಹೇಳಿ ತಿಳಿದು ತಾವೆಲ್ಲರೂ ಈ ಕಾರ್ಯ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ವರೂರು ಗ್ರಾಮದ ಪಂಚಕಲ್ಯಾಣ ಸಮಿತಿಯ ಪರವಾಗಿ ವಿನಮ್ರಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.